ನಮಸ್ತೆ, welcome back. ಹಳ್ಳಿಯಲ್ಲಿ ಬೆಳಗ್ಗೆ ಸಮಯ ನಾನು ಮತ್ತೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾವು ಇಲ್ಲಿಂದ Husband ಮನೆಗೆ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಇವರಿಗೆ ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇತ್ತು, ಹೋಗ್ತಾ ಇದ್ದಾರೆ.
ಅನಗ ಎಣ್ಣೆ ಸ್ನಾನನ ಇವತ್ತು? ಹೌದಾ? ಎಷ್ಟು ಎಣ್ಣೆ ಹಾಕೊಂಡೆ?
ನೀರು ತಗೊಂಡು ಹಾಕಿ ಅನ್ನ ಹೋತು ನಾನೇ.
ನೀರು ತಗೊಂಡು ತಲೆ ಮೇಲೆ ಹಾಕಿ ಎಣ್ಣೆ ಹಾಕಿದ್ದು ಹೋಗ್ತಾ? ಓಹೋ.
ಹಾಗೆ ಇವಾಗ Husband ಆಚೆ ಕಡೆ ಹೋಗ್ತಾ ಇದ್ದಾರೆ. ಒಂದು ಸ್ವಲ್ಪ ಕೆಲಸ ಇತ್ತು ಯಲ್ಲಾಪುರದ ಹತ್ರನೇ, ಅವರು ಹೋಗಿ ಬರ್ತೀನಿ ಅಂತ ಹೇಳಿದರು. ಅನಾಗ ಅಳಕ್ಕೆ ಶುರು ಮಾಡಿಬಿಟ್ಟಿದ್ಲು, ಅಪ್ಪ ಹೊರಟ್ಬಿಡ್ತಾರೆ ಅಮ್ಮ ನಾವು ಹೋಗೋಣ ಅಂತ. ಆನಂತರ ಅವಳಿಗೆ ಸಮಾಧಾನ ಮಾಡಿದೆ. ನಂತರ ಅಪ್ಪ ಬಂದ ಮೇಲೆ ನಾವು ಮೂವರು ಹೊರಡೋಣ ಅಂತ. ಸೊ ಇನ್ನೇನು ರೆಡಿಯಾಗಿ ಆನಂತರ ಹೊರಡಬೇಕು. ಅನಗ ಸುಮ್ಮನೆ ಆದ್ಲು. ಅಂದರೆ ಕೆಲವು ಸಲ ಅವಳಿಗೆ ಈ ಆಫೀಸಿಗೆ ಹೋಗುವಾಗಾದರೆ ಬಿಟ್ಕೊಡ್ತಾಳೆ, ಹೋಗಿ ಬಾಪ್ಪ ಅಂತೇಳಿ. ಬಟ್ ಹೀಗೆ ಎಲ್ಲಾದರೂ ಹೊರಗಡೆ ಹೋಗುವಾಗ ನನಗೂ ಹೋಗಬೇಕು ಅಂತ ಹೇಳ್ತಾಳೆ. ಸೊ ಹಾಗೆ ಆಯಿತು, ಅಮ್ಮನ ಮನೇಲಿ ಇನ್ನೇನು ಹೊರಡೋದೇನೆ. ಒಂದು ಹೆಚ್ಚು ಅಂದರೆ 4 ದಿನ ಉಳ್ಕೋಬೋದು, ಜಾಸ್ತಿ ದಿನ ಏನು ಉಳ್ಕೊಳಕ್ಕಾಗಲ್ಲ. ಹಾಗೆ ನನಗೆ ಅಮ್ಮ ತುಂಬಾ ಮಿಸ್ ಮಾಡ್ಕೊಳ್ತಾರೆ ನಮ್ಮನ್ನು. ಯಾಕಂದರೆ ಇವಾಗ ಇಂಟರ್ನೆಟ್ ಜಮಾನ, ಎಲ್ಲ ಕಡೆ ಇಂಟರ್ನೆಟ್ ಇರುತ್ತೆ, ವೈಫೈ ಹಾಕ್ಸ್ಕೊಂಡಿರ್ತಾರೆ ಹಳ್ಳಿಗಳಲ್ಲೂ ಕೂಡ. ಬಟ್ ಇಲ್ಲಿ ಹಾಕ್ಸ್ಕೊಂಡಿಲ್ಲ, ನಾನು ಹೇಳಿದ್ದೆ ಹಾಕ್ಸ್ಕೊಳ್ಳಿ ಅಂತ. ಬಟ್ ನಮಗೇನು ಯೂಸ್ ಆಗಲ್ಲ, ಸುಮ್ಮನೆ ಮಂತ್ಲಿ ಪೇ ಮಾಡಬೇಕಾಗತ್ತೆ ಬಿಲ್ಲು ಅಂತ ಹೇಳಿ ಇವ್ರು ಹಾಕ್ಸ್ಕೊಂಡಿಲ್ಲ. ಹಾಗಾಗಿ ಇವಾಗ ನಾನು ಹಾಕೋ ವೀಡಿಯೋಗಳನ್ನೆಲ್ಲ ಎಲ್ಲರೂ ನೋಡ್ತಾರೆ, ಏನು ವೀಡಿಯೋ ಕಾಲ್ ಮಾಡ್ಬೋದು, ಹಾಗಾಗಿ ಅಷ್ಟು ಮಿಸ್ ಮಾಡ್ಕೊಳ್ಳಲ್ಲ. ಬಟ್ ಅಮ್ಮಂಗೆ ಹಾಗಲ್ಲ, ಇಲ್ಲಿಂದ ನಾವು ಹೊರಟ ಮೇಲೆ ನೆಕ್ಸ್ಟ್ ನಾವು ಬಂದ ಮೇಲೆ ನಮ್ಮ ಮುಖ ನೋಡೋದು. ಸೊ ಹಾಗಾಗಿ ಅವ್ರು ಯಾವಾಗ ಬರ್ತಾರೆ ಅಂತ ಅಮ್ಮ ಕಾಯ್ತಾ ಇರ್ತಾರೆ. ಹಾಗೆ ನನಗೆ ಹಿಂದೆ ಅಂದರೆ ಒಂದು 2-3 ವೀಡಿಯೋ ಅಮ್ಮನ ಮನೇಲಿ ಹಾಕಿದ ತಕ್ಷಣ ಕೆಲವು ವ್ಯೂವರ್ಸು, ಯಾಕೆ ನೀವು ಗಂಡನ ಮನೆಗೆ ಹೋಗಲ್ಲ, ಫಸ್ಟ್ ಗಂಡನ ಮನೆಗೆ ಹೋಗಿ ಆನಂತರ ಅಮ್ಮನ ಮನೆಗೆ ಬನ್ನಿ, ಬೆಂಗಳೂರಿಂದ ಬಂದ ತಕ್ಷಣ ಯಾಕೆ ಅಮ್ಮನ ಮನೆಗೆ ಬರ್ತೀರಾ, ಹೀಗೆಲ್ಲ ಕೆಲವೊಬ್ಬರು ಕಮೆಂಟ್ ಹಾಕ್ತಾರೆ. ಇದು ಟೋಟಲಿ ನಮ್ಮ ಅನುಕೂಲ, ನಮಗೆ ಎಲ್ಲಿ ಹೋಗೋದಕ್ಕೆ, ಟ್ರಾವೆಲ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಎಲ್ಲೆಲ್ಲಿ ಫಂಕ್ಷನ್ ಅಟೆಂಡ್ ಮಾಡೋದಿರುತ್ತೆ, ಟೋಟಲಿ ಇದು ನಮ್ಮ ಡಿಸಿಷನ್. ಇದರಲ್ಲಿ ನಮ್ಮ ಫ್ಯಾಮಿಲಿಗಾಗಲಿ Husband ಮನೆ ಫ್ಯಾಮಿಲಿಗಾಗಲಿ ಯಾರಿಗೂ ಕೂಡ ತೊಂದರೆ ಇಲ್ಲ, ಎಲ್ಲರೂ ಹ್ಯಾಪಿಯಾಗೇ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ಏನೋ ಗಾಸಿಪ್ ಇರ್ಬೋದು, ಜಗಳ ಇರ್ಬೋದು, ಖಂಡಿತವಾಗ್ಲೂ ಹುಡ್ಕಕ್ಕೆ ಹೋಗಬೇಡಿ. ಇದ್ದರೂ ಕೂಡ ನಾವು ಮನೆಯಲ್ಲೇ ಬಗೆಹರಿಸ್ಕೊಳ್ತೀವಿ. ಏನೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿ ಅದು ಬೇರೆಯವ್ರಿಗೆ ಮಜಾ ಕೊಡೋ ಒಂದು ಸಣ್ಣ ಬುದ್ಧಿ ಬೇಡ, ನನಗೆ ಆ ಬುದ್ಧಿನೂ ಇಲ್ಲ.
ಸೊ ಹಾಗಾಗಿ ಏನೇ ಒಂದು ಪರ್ಸ್ನಲ್ ವಿಚಾರನ ಕೆದಕಿ ಕೆದಕಿ ಕಮೆಂಟ್ ಮಾಡಿ ಕೇಳೋಕ್ಕೆ ಹೋಗಬೇಡಿ. ನಾನು ಅದಕ್ಕೆ ಉತ್ತರನೂ ಕೊಡೋದಿಲ್ಲ. ಅದು ಕಂಪ್ಲೀಟಾಗಿ ನನ್ನ ಒಂದು ಏನು ಒಂದು ಲಿಮಿಟ್ ಅಂತ ಇರುತ್ತಲ್ಲ, ಅದನ್ನು ದಾಟಿ ನಾನು ಹೋಗೋದಿಲ್ಲ. ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟು ಪರ್ಸ್ನಲ್ ವಿಚಾರಗಳನ್ನು ಹೇಳ್ಕೋಬೇಕು ಅಷ್ಟನ್ನೇ ಹೇಳ್ಕೋಬೇಕಾಗತ್ತೆ. ತುಂಬ ಹೇಳೋದು ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಸೊ ನಮಗೂ ಒಂದು ಲಿಮಿಟ್ ಅಂತ ಇರುತ್ತಲ್ಲ, ಹಂಗಂತ ಯಾರೋ ಹೆದರಿಸ್ತಾರೆ, ನೀವು ವೀಡಿಯೋ ಮಾಡಬಾರ್ದು, ಈ ವಿಚಾರ ಹೇಳಬಾರ್ದು, ಖಂಡಿತವಾಗ್ಲೂ ಇಲ್ಲ. ನನಗೆ ಹಿಡಿತಾ ಇದೆ ಎಷ್ಟು ಹೇಳಬೇಕು ಎಷ್ಟು ಹೇಳಬಾರ್ದು ಅಂತ. ನಾನು ನನ್ನ ಡೈಲಿ ಲೈಫಲ್ಲಿ ಆಗುವಂಥದ್ದಷ್ಟನ್ನೇ, ಏನು ಎಷ್ಟು ಬೇಕೋ ಅಷ್ಟೇ. ಇದರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ ಈ ವಿಚಾರ ಹೇಳ್ಕೊಂಡಾಗ ಅನ್ನುವಂಥ ವಿಚಾರ ಮಾತ್ರ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತೀನಿ. ಹೊರಡುವಾಗ ಅಮ್ಮ ಅರಿಶಿನ ಕುಂಕುಮ ಹಚ್ಚಿದ್ರು. ಹಾಗೆ ನಾವು ಇಬ್ಬರಿಗೂ ನಮಸ್ಕಾರ ಮಾಡಿ, ದೇವ್ರಿಗೆ ನಮಸ್ಕಾರ ಮಾಡಿ ಇಲ್ಲಿಂದ ಹೊರಡ್ತೀವಿ. ಹೊರಡುವಾಗ ಖಂಡಿತವಾಗ್ಲೂ ದುಃಖ ಆಗುತ್ತೆ, ಅಮ್ಮಂಗೂ ಕೂಡ ತುಂಬಾ ದುಃಖ ಬರ್ತಾ ಇತ್ತು. ಏನು ಮಾಡೋಕ್ಕಾಗಲ್ಲ, ಹೊರಡಲೇಬೇಕು.
ಉಲ್ಟಾ ಆಯ್ತು, ಉಲ್ಟಾ. ಹಾಗೆ. ಹೋ, ಬಾಯ್ ಬಾಯ್, thanks ಕೊಡ ಈಗ. ಬಾಯ್ ಬಾಯ್. ಅದೇ.
ಹೊರಡುವಾಗ ಅನಗಂಗೆ ಒಂದು ಸ್ವಲ್ಪ ದುಡ್ಡು ಕೊಟ್ಟಿರ್ತಾರೆ ಅರಿಶಿನ ಕುಂಕುಮ ಹಾಕಿ, ಯಾಕಂದರೆ ಏನಾದರೂ ತಗೋ, ಚಾಕ್ಲೇಟ್ ತಗೋ ಅಂತ ಹೇಳೋದು ವಾಡಿಕೆ ಸಾಮಾನ್ಯವಾಗಿ. ಇವಳು ಚಾಕ್ಲೇಟ್ ಬೇಡ, ನಾನು ಐಸ್ ಕ್ರೀಮ್ ತೊಗೊಳ್ತೀನಿ ಅಂತ ಹೇಳ್ತಾ ಇದ್ಲು ಮೊಮ್ಮಗಳು. ಅಪ್ಪ ಹೇಳ್ತಾಯಿದ್ರು ಐಸ್ ಕ್ರೀಮೆಲ್ಲ ತಗೊಳ್ಳೋದು ಬೇಡ, ಥಂಡಿ ಆಗಿಬಿಡುತ್ತೆ ಇವಾಗ, ವೆದರ್ ಸರಿ ಇಲ್ಲ ಅಂತ. ಸೊ ಹೀಗೆ ಹೊರಡುವಾಗ ಒಂದು ಸ್ವಲ್ಪ ಏನೋ ಬೇಜಾರಲ್ಲೂ ತಮಾಷೆ ಮಾಡಿಕೊಂಡು ಮೊಮ್ಮಗು ಮಕ್ಕಳನ್ನ ಹಿಡ್ಕೊಂಡು ಖುಷಿ ಪಡ್ತಾರೆ. ಸೊ ಹಾಗೆ ನಾವು ಇವಾಗ ಇಲ್ಲಿಂದ ಹೊರಡ್ತೀವಿ. ಬರುವಾಗ ಎಷ್ಟೊಂದು ಬಂದ ತಕ್ಷಣ ಎಷ್ಟೊಂದು ಖುಷಿ ಖುಷಿಯಾಗಿರುತ್ತೆ, ಹೊರಡುವಾಗ ಒಂಥರ ಮನಸ್ಸಿಗೆ ಬೇಜಾರಾಗ್ತಾ ಇರುತ್ತೆ ಹೊರಡಬೇಕಲ್ಲ ಅಂತ. ಇದು ಏನು ಪ್ರತಿ ಸಲ ಆಗೋದೇ ಹೀಗೆ, ಏನು ಮಾಡೋಕ್ಕಾಗಲ್ಲ, ಹೊರಡ್ತೀವಿ ಇವಾಗ. ಇವಾಗ ಅಮ್ಮನ ಮನೆ ಯಲ್ಲಾಪುರದಿಂದ ಹಸ್ಬೆಂಡ್ ಮನೆ ಕಡೆ ದಾಂಡೇಲಿ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಹೋಗುವಾಗ ರೋಡೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಯಾಕೆನಾ ಇಲ್ಲಿ. ಹಾಗೆ ಮತ್ತೊಂದೇನು ಅಂದರೆ ದಟ್ಟವಾದ ಬೆಟ್ಟ ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು, ತುಂಬಾ ಅಂದರೆ ಗ್ರೀನರಿ ಕಾಣಿಸುತ್ತೆ. ಹಾಗೆ ಕೆಲವೊಂದು ಸಲ ಹಿಂದಿನ ಕಾಲದಲ್ಲೆಲ್ಲ ಆನೆ ಕೂಡ ಬರ್ತಾ ಇತ್ತಂತೆ, ಇವಾಗೇನು ಆನೆ ಎಲ್ಲ ಕಾಣಿಸೋದಿಲ್ಲ. ಹೆಚ್ಚು ಅಂದರೆ ನವಿಲು ಕಾಣಿಸುತ್ತೆ, ಜಿಂಕೆ ಕಾಣಿಸುತ್ತೆ. ಸೊ ಸಾಕಷ್ಟು ದೂರ ನಾವು ಟ್ರಾವೆಲ್ ಮಾಡ್ಕೊಂಡು ಹೋಗಬೇಕು ಅಮ್ಮನ ಮನೆಯಿಂದ. ಈ ಕಡೆ ಬಂದ ಮೇಲೆ ದಾಂಡೇಲಿಯಿಂದನೂ ಕೂಡ ಒಂದು ಹಳ್ಳಿ, ದಾಂಡೇಲಿನೇ ಅಲ್ಲ, ಅಲ್ಲಿಂದನೂ ಕೂಡ ಸುಮಾರು ದೂರದಲ್ಲಿರುವಂಥ ಹಳ್ಳಿ.
ಸೊ ಆ ಕಡೆ ಹೋದ್ಮೇಲೆ ಅಲ್ಲೇ ಉಳ್ಕೊಂಡು ಹಾಗೇನೆ ವಾಪಸ್ಸು ಬೆಂಗಳೂರಿಗೆ ಬಂದ್ಬಿಡ್ತೀವಿ. ಮತ್ತೆ ವಾಪಸ್ ಯಲ್ಲಾಪುರಕ್ಕೆ ಹೋಗೋದಿಲ್ಲ, ದೂರ ಆಗೋ ಕಾರಣ.
ಟೈಗರ್ ಎಲ್ಲ ಇತ್ತು.
ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಒಂದು ವಾಚ್ ಟವರ್ ಮೇಲ್ಗಡೆ ಹತ್ಕೊಂಡು ನೋಡ್ತಾ ಇದ್ದೀವಿ.
ನೋಡಿ ಗೊತ್ತಾಯ್ತಾ ಗೊತ್ತು.
ಕುಳಗಿ ಹತ್ರ ಇದೆ ಇದು. ಮನೆಗೆ ಹೋಗುವ ಸಿಗತ್ತೆ. ಪ್ರತಿ ಸಲ ಏನು ನಿಲ್ಲಿಸ್ತಾ ಇರ್ಲಿಲ್ಲ, ಈ ಸಲ ನೋಡೋಣ ಅಂತ ಕೇಳಿದ್ರು. ವಾವ್ ಅನಿಸ್ತಾ ಇದೆ ನೋಡಿ ಅಲ್ಲಿವರೆಗೆ ಹೇಗೆ ಗುಡ್ಡಗಳು.
ಎಷ್ಟು ಗುಡ್ಡ ಇದೆ ಕಾಣಿಸಲ್ಲ, ಫುಲ್ ಫಾಗ್ ಇರೋ ತರ ಫೇಡ್ ಆಗಿದೆ.
ಹಾ, ಫಾಗ್ ಇರೋ ಥರ ಇದೆ ಅಲ್ಲ? ಹೌದು, ಅಲ್ಲಿವರೆಗೆ ಎಷ್ಟೋ ಕಿಲೋಮೀಟರ್ ದೂರ ಕಾಣ್ತೋಳಿ ಅಲ್ದಾ?
ಹ್ಮ್.
ನೋಡೋದು ಫುಲ್ ಲಾಸ್ಟ್ ಲಾಸ್ಟ್ ಅಲ್ಲವ, ಅಲ್ಲಿವರೆಗಿದೆ, ಕಾಣಿಸ್ತಾ ಇಲ್ಲ, ಫೇಡ್ ಆಗಿದೆ ಅದು ಫಾಗಿಂದ.
ಅಮ್ಮ, ಇದು ನಮ್ಮನೆಯಾ?
ನಮ್ಮ ಮನೆ ಅಲ್ಲ ಮಗ ಇದು. ಚೆನ್ನಾಗಿದೆ ಇಲ್ಲಿ, ಒಂದ್ಸಲ ನೋಡ್ಕೊಂಡು ಹೋಗ್ಬೋದು. ಅದು ಮಳೆಗಾಲದಲ್ಲಿ ಇನ್ನೂ ಗ್ರೀನರಿ ಸಖತ್ತಾಗಿ ಕಾಣಿಸ್ಬೋದು. ಇವಾಗಲೇ ಇಷ್ಟು ಗ್ರೀನ್ ಅನಿಸ್ತಾ ಇದೆ, ಮಳೆಗಾಲದಲ್ಲಿ ಮಾತ್ರ ಭಾರಿ ಅದ್ಭುತವಾಗಿರುತ್ತೆ ಇಲ್ಲಿ. ಅನಗ ಇದೇ ನಮ್ಮನೆ, ಇಲ್ಲೇ ಉಳ್ಕೊಳ್ಳೋಣ ಅಂತ ಹೇಳ್ತಿದ್ದಾಳೆ. ಅವಳಿಗೆ ಒಂಥರ ಚೆನ್ನಾಗ್ ಅನಿಸ್ತು, ಮೇಲ್ಗಡೆ ಇದೆಯಲ್ಲ, ಇಲ್ಲೇ ಇರೋಣ ಇಲ್ಲೇ ಇರೋಣ ಅಂತ ಹೇಳ್ತಿದ್ದಾಳೆ. ಬಾ ಮಗ, ಚಂದ ಇದ್ದಾ
ಈ ಮನೆ ಹೋಗಯ್ಯ, ಈ ಮನೆ.
ಆ ಮನೆ ಓಕೆನಾ?
ಹಾಗೆ ಮುಂದೆ ಹೋಗ್ತಾ ಇಲ್ಲೇನಾದರೂ ಪ್ರಾಣಿ ಕಾಣಿಸ್ಬೋದು, ಜಿಂಕೆ ಬರ್ಬೋದು, ಕೆಲವೊಮ್ಮೆ ಕಾಣಿಸ್ತಾ ಇತ್ತು. ಕ್ಯಾಮ್ರಾ ಆನ್ ಮಾಡು ಅಂತ ಹೇಳ್ತಾ ಇದ್ರು. ಬಟ್ ಅವತ್ತಿನ ದಿನ ಯಾವ ಪ್ರಾಣಿನೂ ಕಾಣಿಸ್ಲೇ ಇಲ್ಲ. ನಾನು ಪ್ರಿಪೇರ್ ಆಗಿದ್ದ ದಿನ ಅವು ಬರೋದೇ ಇಲ್ಲ ಅಂತ ಹೇಳ್ಬೋದು. ಹಾಗೆ ಮುಂದೆ ಹೋಗ್ತಾ ನೋಡಿ ಈ ಥರ ಯಾವ ಥರ ಟರ್ನ್ ಇರುತ್ತೆ ಅಂತ ತೋರಿಸ್ತೀನಿ. ಗುಯ್ ಅಂತ ಹಿಂಗೆ ತಿರ್ಸ್ಬೇಕು, ಆ ಕಡೆ ನಮಗೆ ರೋಡ್ ಕಾಣಿಸ್ತಾ ಇದೆ, ಅಷ್ಟು ಟರ್ನ್ ಇಲ್ಲಿ. ಸೊ ನಿಧಾನಕ್ಕೆ ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾಗತ್ತೆ. ರೂಢಿ ಇದ್ದವ್ರಿಗೆ ಪರವಾಗಿಲ್ಲ, ಅಪರೂಪಕ್ಕೆ ಬರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದಷ್ಟೇ. ಹಾಗೆ ಇವಾಗ ಮನೆ ಹತ್ರ ಹತ್ರ ಬಂದ್ವಿ. ಹಿಂದಿನ ಸಲ ಇಲ್ಲೇ ನಮಗೊಂದು ಜಿಂಕೆ ಹಿಂಡು ಕಾಣಿಸಿತ್ತು, ಬಟ್ ಈ ಸಲ ಅದು ಕೂಡ ಇರಲಿಲ್ಲ. ಎಲ್ಲ ಟೈಮಲ್ಲಿ ಇರುತ್ತೆ ಅಂತಲ್ಲ, ಸುಮ್ಮನೆ ನಾನು ಕ್ಯಾಮ್ರಾ ಆನ್ ಮಾಡ್ಕೊಂಡು ಬಂದಿದ್ದೆ, ಸಿಗ್ಬೋದು ಏನು ಅಂತ. ಅಷ್ಟೊತ್ತಿಗೆ ಮನೆಗೆ ಬಂದು ತಲುಪಿದ್ವಿ. ಸುಮಾರು 10:30ಗೆ ಮನೆಗೆ ಬಂದು ತಲುಪಿದ್ದೀವಿ. 8 ಗಂಟೆಗೆ ಹೊರಟಿದ್ದು ನಾವು ಮನೆಯಿಂದ, ಅಮ್ಮನ ಮನೆಯಿಂದ ಬಂದು ತಲುಪಿದ್ವಿ. ಸ್ವಲ್ಪ ಹೊತ್ತು ಕುತ್ಕೊಂಡು ಇವಾಗ ರೆಸ್ಟ್ ಮಾಡೋದು. ಹಾಗೆ ಇಲ್ಲಿ ಇಂಟರ್ನೆಟ್ ವೈಫೈ ಎಲ್ಲ ಇದೆ. ಒಂದು ಸಲ ಎಲ್ಲ ಏನು ಇಂಟರ್ನೆಟ್ಟೆಲ್ಲ ಆನ್ ಮಾಡಿ ಏನೇನು ಬಂದಿದೆ ಎಲ್ಲ ಚೆಕ್ ಮಾಡಿದ್ದಾಯಿತು. ಹಾಗೆ ಮನೆಗೆ ಹೋಗ್ತಿದ್ದಂಗೆ ಮಧ್ಯಾಹ್ನಕ್ಕೆ ನಮ್ಮ ಅತ್ತೆ ಫ್ರೆಂಡ್ ಬಂದಿದ್ದರು. ಅವರು ಮತ್ತು ಅವ್ರ ಸೊಸೆ ಎಲ್ಲ ಬಂದಿದ್ದರು. ಅವರಿಗೂ ಕೂಡ ಇಬ್ಬರು ಮಕ್ಕಳಿದ್ದಾರೆ ಅವ್ರ ಸೊಸೆಗೆ. ಹಾಗಾಗಿ ಅನಗಂಗೂ ಕೂಡ ಸಖತ್ತಾಯಿತು ಆಟ ಆಡ್ಕೊಳ್ಳೋದಕ್ಕೆ. ಮಕ್ಕಳು ಚೆನ್ನಾಗಿ ಆಟ ಆಡಿಕೊಂಡ್ರು. ನನಗಂಗೆ ಯಾರಾದರೂ ಆಟ ಆಡೋರು ಸಿಕ್ಕಿದ್ರೆ ಸಖತ್ ಖುಷಿ ಆಗುತ್ತೆ. ಆವಾಗ ಅಮ್ಮ ಅಪ್ಪ ಯಾರು ಕೂಡ ನೆನಪಾಗೋದಿಲ್ಲ. ನನಗೂ ಕೂಡ ಒಂದು ಸ್ವಲ್ಪ ಹೊತ್ತು ಏನು ಅವಳು ಬಿಟ್ಟು ಇರ್ಬೋದು. ಮಕ್ಕಳು ಆಟ ಆಡೋದು ನೋಡೋದೇ ಚಂದ. ಇವ್ರು ವೀಡಿಯೋ ಮಾಡ್ತಾಯಿದ್ರು. ಇನ್ನೇನು ಊಟಕ್ಕಾಗತ್ತೆ ಮಧ್ಯಾಹ್ನ.
ಸೊ ಊಟಕ್ಕೆ ಸಾಕಷ್ಟು ವೆರೈಟಿ ಮಾಡಿದರು. ಹಲಸಿನಕಾಯಿ ಹುಳಿ ಅಂತೂ ಇವಾಗ ಒಂಥರ ಸೀಸನ್ ನಮ್ಮ ಕಡೆ, ಮಜ್ಜಿಗೆ ಹುಳಿ ಥರ ಮಾಡ್ತಾರೆ. ಸೊ ಹಾಗೆ ಅದಕ್ಕೆ ಸಾಕಷ್ಟು ನಿಂಬೆ ಹಣ್ಣೆಲ್ಲ ಬೇಕಾಗತ್ತೆ, ಕಟ್ ಮಾಡಿಟ್ಟಿದ್ದಾರೆ. ಇದು ಗ್ರೀನ್ ತಂಬುಳಿ, ಹಾಗೆ ಕುಡಿಯೋದಕ್ಕೆ ಮಜ್ಜಿಗೆ ನೀರು ಮತ್ತು ಚಟ್ನಿ, ಸಾಂಬಾರು ಮಾಡಿದರು. ಹಾಗೆ ಇದು ಮಾವಿನ ಹಣ್ಣಿನ ಪಾಯಸ ಅಥವಾ ರಸಾಯನ, ಬದನೆಕಾಯಿ ಪಲ್ಯ, ಅದಕ್ಕೇನೋ ಮಸಾಲೆ ಹಾಕಿದ್ದಾರೆ, ಹಾಗಾಗಿ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ. ಅದಾದಮೇಲೆ ಮಿರ್ಚಿ ಬಜೆ. ಸೊ ಇವತ್ತು ಒಂದು ಹಬ್ಬದ ಊಟ ಅಂತ ಹೇಳ್ಬೋದು. ಅತ್ತೆ ಫ್ರೆಂಡು ಅವರು ಸೊಸೆ ಎಲ್ಲ ಬಂದಿದ್ರಲ್ಲ, ಹಾಗಾಗಿ ಇಷ್ಟೆಲ್ಲ ವಿಶೇಷ ಅಡುಗೆ ಮಾಡಿದರು. ಸೊ ಇನ್ನೇನು ಊಟ ಮಾಡೋದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೊಂದು ಹಳ್ಳಿ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆಲ್ಲರೂ ಖುಷಿಯಾಗಿರಿ.